ಕರ್ನಾಟಕ ಶಾಸನಗಳ ಪಿತಾಮಹ BL rice. ಈತನ ಕೃತಿ ಎಪಿಗ್ರಫಿಯಾ ಆಫ್ ಕರ್ನಾಟಕ. ಕನ್ನಡ ಲಿಪಿಯಲ್ಲಿ ರಚಿಸಲ್ಪಟ್ಟಿರುವ ಮೊಟ್ಟ ಮೊದಲ ಶಿಲಾಶಾಸನ ಹಲ್ಮಿಡಿ ಶಾಸನವಾಗಿದೆ. ಇದರ ಕಾಲ ಕ್ರಿಸ್ತ ಶಕ 450. ಹಾಸನ ಜಿಲ್ಲೆಯ ಹಲ್ಮಿಡಿ ಎಂಬ ಸ್ಥಳದಲ್ಲಿ ಯಗಚಿ ನದಿಯ ಬಲದಂಡೆಯ ಮೇಲೆ 1936ರಲ್ಲಿ MH Krishna ಎಂಬುವರು ಇದನ್ನು ಸಂಶೋಧಿಸಿದರು. MH ಕೃಷ್ಣರವರು ಪ್ರಬುದ್ಧ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಸಂಕ್ಷಿಪ್ತವಾಗಿ ಇದರ ಬಗ್ಗೆ ಬರೆದಿದ್ದಾರೆ. ಈ ಶಾಸನದಲ್ಲಿ ಉಪಯೋಗಿಸಿದ ಭಾಷೆ ಪೂರ್ವದ ಹಳಗನ್ನಡವಾಗಿದೆ. ಲಿಪಿ ದಾಕ್ಷಿಣಾತ್ಯ ಬ್ರಾಹ್ಮಿ ಲಿಪಿಯಾಗಿದೆ. ಹಲ್ಮಿಡಿ ಶಾಸನದ ಭಾಷೆಯನ್ನು ಪರಿಶೀಲಿಸಿದವರು BL rice ಮತ್ತು DL ನರಸಿಂಹಾಚಾರ್ಯರು. ಈ ಶಾಸನವು 4 ಅಡಿ ಎತ್ತರ, 1 ಅಡಿ ಅಗಲ, 3/4 ಅಂಗುಲ ದಪ್ಪವಾಗಿದೆ. ಈ ಶಾಸನದಲ್ಲಿ ಒಟ್ಟು 16 ಸಾಲುಗಳು ಇವೆ. ಮೊದಲನೇ ಸಾಲು ಶಾಸನದ ಮೇಲ್ಭಾಗದ ಚಕ್ರದ ಸುತ್ತ ಬರೆಯಲಾಗಿದೆ. ಕೊನೆಯ ಸಾಲು ಕಲ್ಲಿನ ಎಡಭಾಗದ ಪಕ್ಕದಲ್ಲಿ ಕೆತ್ತಲಾಗಿದೆ. ಶಾಸನದ ಮೊದಲ ಸಾಲು ಸಂಸ್ಕೃತ ಭಾಷೆಯಲ್ಲಿದ್ದು ಅನುಷ್ಠುಪ್ ಛಂದಸ್ಸಿನಲ್ಲಿದೆ. ವಿಷ್ಣುವನ್ನು ಇದರಲ್ಲಿ ಪ್ರಾರ್ಥಿಸಲಾಗಿದೆ. ಈ ಶಾಸನವು 3 ದಾನಗಳ ಉಲ್ಲೇಖವನ್ನು ಒಳಗೊಂಡಿದೆ. ಮೊದಲನೇದು, ಕುಲಬೋರನ ಶತ್ರುವಾದ ಕಾಕುತ್ಸವರ್ಮನು ಆಳುತ್ತಿದ್ದಾಗ ನರಿದಾವಳೆ ನಾಡನ್ನು ಆಳುತ್ತಿದ್ದ ಮೃಗೇಶ ಮತ್ತು ನಾಗೇಂದ್ರ ಎನ್ನುವವರು ಕೇಕೆಯ ಪಲ್ಲವರ ಮೇಲೆ ಹೋರಾಡಿ ಜಯವನ್ನು ಗಳಿಸಿದ ಸರಕೆಲ್ಲ ಭಟ್ಟಾರಿಯ ಮಗನಾದ ವಿಜಯ ಅರಸ ಎನ್ನುವವನಿಗೆ ಹಲ್ಮಿಡಿ ಮತ್ತು ಮೊಳವಳ್ಳಿ ಎಂಬ ಗ್ರಾಮಗಳನ್ನು ಬಾಳ್ಗಚ್ಚಾಗಿ ಅಥವಾ ಉಂಬಳಿಯಾಗಿ ಕೊಟ್ಟರು. ಎರಡನೇ ವಿಚಾರ, ಮೃಗೇಶ, ನಾಗೇಂದ್ರ ಮತ್ತು ವಿಜಯ ಅರಸರು ಕೂಡಿ ಹಲ್ಮಿಡಿಗೆ ಕುರುಂಬಿಡಿಯನ್ನು ಬಿಟ್ಟರು. ಕುರುಂಬಿಡಿ ಎಂದರೆ ಸಣ್ಣ ದಾನ ಎಂದರ್ಥ. ಮೂರನೇ ವಿಚಾರ, ಇಲ್ಲಿನ ಗದ್ದೆಯ ಉತ್ಪನ್ನದಲ್ಲಿ ಭಟ್ಟರಿಗೆ ಅಂದರೆ ಬ್ರಾಹ್ಮಣರಿಗೆ 10ನೇ ಒಂದು ಭಾಗದ ತೆರಿಗೆ ವಿನಾಯಿತಿಯನ್ನು ಕೊಟ್ಟರು. ಈ ಮೂರು ವಿಚಾರಗಳು ಇದರಲ್ಲಿ ಪ್ರಸ್ತಾಪಗೊಂಡಿವೆ. ಅಷ್ಟೇ ಅಲ್ಲದೆ ಈ ಶಾಸನದಲ್ಲಿ ಕದಂಬರರು ಮತ್ತು ಪಲ್ಲವರಲ್ಲದೆ ಸೇಂದ್ರಕ, ಬಾಣ ಮತ್ತು ಅಳುಪ ಹಾಗೂ ಕೇಕೆಯ ಪ್ರಸ್ತಾಪ ಈ ಶಾಸನದಲ್ಲಿ ಕಂಡುಬರುತ್ತದೆ. ಈ ಶಾಸನವು ಕಾಕುತ್ಸವರ್ಮನ ಮೊಮ್ಮಗ ಅಥವಾ ಅಳಿಯನಾದ ಪಶುಪತಿಯನ್ನು ಉಲ್ಲೇಖಿಸಲಾಗಿದೆ. ಗದ್ಯ ರೂಪದಲ್ಲಿರುವ ಈ ಶಾಸನದಲ್ಲಿ 20 ಪದಗಳು ಕನ್ನಡದವು, ಉಳಿದೆಲ್ಲವುಗಳು ಸಂಸ್ಕೃತದವು ಎಂದು ತೀನಂ ಶ್ರೀರವರು ತಿಳಿಸಿದ್ದಾರೆ.
ಶಾಸನದ ಆರಂಭದ ಪದ್ಯವು ಸಂಸ್ಕೃತದಲ್ಲಿದೆ, ಉಳಿದೆಲ್ಲವೂ ಕನ್ನಡದಲ್ಲಿದೆ. ಹಲ್ಮಿಡಿ ಶಾಸನದಲ್ಲಿನ ಪೆತ್ತ ಜಯನ್ ಎಂಬ ಹರಿಸಮಾಸವು ಕನ್ನಡ ಸಂಸ್ಕೃತಗಳ ಚಿರಕಾಲದ ಸಂಬಂಧಕ್ಕೆ ಸಾಕ್ಷಿಯಾಗಿದೆ. ಪೆತ್ತ ಜಯನ್ ಎಂಬುದು ಒಂದು ಕ್ರಿಯಾರೂಪವಾಗಿದೆ. ಹಲ್ಮಿಡಿಯಲ್ಲಿ ಪೊಗಳೆ ಪಟ್ಟಣ ಎಂಬ ಕರ್ಮಣಿಯ ಪ್ರಾಚೀನ ರೂಪವು ಉಲ್ಲೇಖವಾಗಿದೆ. ದ್ವಿತೀಯ ವಿಭಕ್ತಿ ಅನ್ಗೆ ಬದಲಾಗಿ ಆನ್ ಎಂಬ ದೀರ್ಘವಿದೆ. ಉದಾಹರಣೆ ಅದಾನ್. ಷಷ್ಠಿಯ ಅಕಾರಕ್ಕೆ ಬದಲಾಗಿ ಆಕಾರ ಬರುತ್ತದೆ. ಉದಾಹರಣೆ ಕುಲಬೋರನ, ಈರ್ವರ, ಉಭಯ ದೇಶದ. ಸಪ್ತಮಿ ವಿಭಕ್ತಿ ಹಳಗನ್ನಡದ ಒಳ್ಳಿಗೆ ಬದಲಾಗಿ ಉಳ್ ಬಳಕೆಯಾಗಿದೆ. ಉದಾಹರಣೆ ನರಿದಾವಿಳೆ ನಾಡುಳ್, ಆವದೊಳ್. ಪ್ರಸ್ತುತವಾಗಿ ಮೂಲ ಶಾಸನವನ್ನು ಬೆಂಗಳೂರಿನ ರಾಜ್ಯ ಪುರಾತತ್ವ ಸರ್ವೇಕ್ಷಣಾದ ವಸ್ತು ಸಂಗ್ರಹಾಲಯದಲ್ಲಿ ರಕ್ಷಿಸಿಡಲಾಗಿದೆ. ಹಲ್ಮಿಡಿ ಶಾಸನದ ಮೇಲ್ಭಾಗದ ಚಿತ್ರಣ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಲಾಂಛನವಾಗಿದೆ. ಬಾದಾಮಿ ಚಾಲುಕ್ಯರ ಮಂಗಳೇಶನ ವೈಷ್ಣವ ಗುಹಾ ಶಾಸನವು ಹಲ್ಮಿಡಿ ಶಾಸನ ದೊರೆಯುವ ಮೊದಲು ಕನ್ನಡದ ಪ್ರಾಚೀನ ಶಾಸನವೆಂದು ಮಾನ್ಯತೆ ಪಡೆದಿತ್ತು. ಇದರ ಕಾಲ ಕ್ರಿಸ್ತಶಕ 578. ಡಾಕ್ಟರ್ ಷಡಕ್ಷರಪ್ಪ ಶೆಟ್ಟರ್ ಅವರು ಗಂಗ ರಾಜವಂಶಕ್ಕೆ ಸೇರಿದ ಕೊಂಗಣಿವರ್ಮನ ಒಂದು ಶಾಸನವು ಹಲ್ಮಿಡಿ ಶಾಸನಕ್ಕಿಂತ ಹಿಂದಿನದೆಂದು ಅಭಿಪ್ರಾಯಪಟ್ಟಿದ್ದಾರೆ.